ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ವಿಶೇಷ ಏನಂದ್ರೆ ಭಗವದ್ಗೀತೆಯ ಶ್ಲೋಕ ಅರವತ್ಮೂರನೇ ಶ್ಲೋಕ ಆಗಿರುತ್ತೆ. ಇವತ್ತಿನ ಕ್ರೋಧ ಮತ್ತು ನಮ್ಮ ಒಂದು ಬುದ್ಧಿ ನಾಶ ಮತ್ತು ಬುದ್ಧಿಯನ್ನು ಯಾವ ತರ ರೂಪಿಸ್ಕೊಳ್ಬೇಕು, ನಮ್ಮ ಬುದ್ಧಿಯನ್ನು ಯಾವ ತರ ಶಕ್ತಿಯಿಂದ ರೂಪಿಸ್ಕೊಳ್ಬೇಕು, ಬುದ್ಧಿ ಯಾವುದೇ ತರಹದ ಒಂದು ಕಲ್ಮಶ ಇಲ್ಲಾರ್ದಂಗೆ ನಮ್ಮ ಒಂದು ಕ್ರೋಧ ಅಂದ್ರೆ ಸಿಟ್ಟು ಮತ್ತು ಇನ್ನಷ್ಟನ್ನು ನಾವು ತಿಳ್ಕೊಬೇಕಂದ್ರೆ ಇವತ್ತಿನ ಅರವತ್ಮೂರನೇ ಶ್ಲೋಕ ಭಗವದ್ಗೀತೆಯ ಒಂದು ಅರವತ್ಮೂರನೇ ಶ್ಲೋಕವನ್ನು ಹೇಳಿದ್ದಾರೆ. ಅದರಲ್ಲಿ ಕ್ರೋಧ ಅನ್ನುವ ಒಂದು ಬುದ್ಧಿಶಕ್ತಿ ಎನ್ನುವ ಒಂದು ನಾಶ ಮತ್ತು ಶಕ್ತಿಯನ್ನು ಯಾವ ತರ ಉಳಿಸ್ಕೋಬೇಕು ಅನ್ನುವ ಒಂದು ಸಂಪೂರ್ಣ ಅರ್ಥವನ್ನು ನಮಗೆ ನೀಡಿದ್ದಾರೆ. ಹಾಗಾಗಿ ಇವತ್ತಿನ ಶ್ಲೋಕ ಅರವತ್ಮೂರನೇ ಶ್ಲೋಕ ಆಗಿರುತ್ತೆ. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಬಂದಿದ್ದಕ್ಕೆ ಹೃತ್ಪೂರ್ವಕವಾಗಿ ಸುಸ್ವಾಗತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಜನಗಳಿಗೆ ಶ್ಲೋಕಗಳನ್ನು ತಿಳಿಸೋಣ ಮತ್ತು ಇನ್ನಷ್ಟು ಜನಗಳಿಗೆ ಇದರ ಬಗ್ಗೆ ಒಂದು ಮಾಹಿತಿ ನೀಡೋಣ ಮತ್ತು ಇದರಲ್ಲಿ ಬರುವ ಶ್ಲೋಕಗಳನ್ನು ಅವರ ಜೀವನದಲ್ಲಿ ರೂಪಿಸ್ಕೊಡ್ ಕೊಡೋಣ ಮತ್ತು ಅವರಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯದಿಂದ ನೋಡ್ಕೊಳ್ಳೋಣ. ಹಾಗಾಗಿ ಎಲ್ಲರಿಗೂ ಭಗವದ್ಗೀತೆ ಶ್ಲೋಕಗಳನ್ನು ಸಂಪೂರ್ಣವಾಗಿ ತಿಳಿಸಿ. ಇವತ್ತಿನ ಶ್ಲೋಕ ಏನಿದೆ, ನಮ್ಮ ಜೀವನವನ್ನು ಬುದ್ಧಿಶಕ್ತಿಯನ್ನು ಮತ್ತು ಬುದ್ಧಿ ನಾಶನೂ ಆಗ್ಬೋದು ಅನ್ನುವ ನಿಮಗೆ ಕುತೂಹಲದಿಂದ ಕಾಯ್ತಾ ಇರ್ಬೋದು. ಆದರೆ ಇವತ್ತಿನ ಶ್ಲೋಕ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ಸಂಪೂರ್ಣ ನೋಡಿ, ಎಲ್ಲಿ ಸ್ಕಿಪ್ ಮಾಡ್ದಂಗೆ ಇವತ್ತಿನ ಶ್ಲೋಕ ನಿಮ್ಮ ಮುಂದೆ ನಾನು ನೀಡ್ತೀನಿ. ಹಾಗಾಗಿ ಇವತ್ತಿನ ಶ್ಲೋಕವನ್ನು ನೀವು ಸಂಪೂರ್ಣವಾಗಿ ನೋಡಿದರೆ ನಿಮ್ಮ ಬುದ್ಧಿಶಕ್ತಿಯನ್ನು ಯಾವ ತರ ಇಟ್ಕೊಳ್ಬೇಕು ಅನ್ನುವ ಒಂದು ಸಂಪೂರ್ಣ ನಿಮಗೆ ಜ್ಞಾನ ಸಿಗುತ್ತೆ. ಹಾಗಾಗಿ ಇವತ್ತಿನ ಶ್ಲೋಕವನ್ನು ಬನ್ನಿ ತಿಳ್ಕೊಳ್ಳೋಣ. ಅರವತ್ಮೂರನೇ ಶ್ಲೋಕ. ಕ್ರೋಧಾದತ್ ಭವತಿ ಸಂಮೋಹಂ ಸಂಸ್ಕೃತಿ ಪದ ಪಹತ್ ತೃತ್ರಸ್ಯತಿ ವೀರಬ್ರಹ್ಮಂ ಸಂಸ್ಕೃತಿ ಭ್ರಶಾದೆ ಬುದ್ಧಿನಾಶೋ ಬುದ್ಧಿನಾಶೋ ತೃಣಕೃಷ್ಯತಿ. ಇದರ ಅರ್ಥ ಏನಂದ್ರೆ, ಕ್ರೋಧೋ ಕ್ರೋಧದಿಂದ ಸಮ್ಮೋಹವು ಉಂಟಾಗುತ್ತದೆ, ಸಮೂಹದಿಂದ ಸಂಸ್ಕೃತಿಯ ಭ್ರಮೆ ಉಂಟಾಗುತ್ತದೆ. ಅಂದ್ರೆ ನಮ್ಮ ಕ್ರೋಧ, ಸಿಟ್ಟು ಏನೇ ಆಗಲಿ ಅದನ್ನು ಒಂದು ಸಮೂಹ, ದೊಡ್ಡ ಯುದ್ಧ ಆಗಲಿ, ಜಗಳ ಆಗಲಿ, ಏನೇ ಆಗಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಉಂಟಾಗುತ್ತೆ ಮತ್ತು ಅದರಲ್ಲಿ ನಮ್ಮ ಜೀವನದ ಒಂದು ಸಂದರ್ಶನ ನೀಡುತ್ತೆ. ಏನಪ್ಪಾ ಅಂದ್ರೆ, ನಾವು ಏನನ್ನಾಗ್ಲಿ ಮಾಡೋದ್ರಲ್ಲಿ ಕ್ರೋಧ ಅನ್ನೋದು ಸ್ವಲ್ಪ ಮಿತಿಯಿಂದ ಇಟ್ಕೊಳ್ಬೇಕು. ಕ್ರೋಧದಲ್ಲಿ ಬರುವ ಎಲ್ಲ ಸಾರಾಂಶಗಳು ಒಂದು ಯುದ್ಧ ಆಗ್ಲಿ, ಒಂದು ಜಗಳ ಆಗ್ಲಿ, ಒಂದು ಮಾತಾಗ್ಲಿ, ಏನೇ ಆಗ್ಲಿ ಒಂದು ಸಮೂಹ ನೀಡುತ್ತೆ ಮತ್ತು ಅದರಲ್ಲಿ ನಮ್ಮ ಜೀವನವನ್ನು ನಾವು ಗಟ್ಟಿಯಾಗಿ ಇಟ್ಕೊಳ್ಳಬಹುದು, ಅಲ್ಲಿ ನಾಶ ಮಾಡಿಕೊಳ್ಳಬಹುದು. ಯಾಕಂದ್ರೆ ಅಲ್ಲಿನ ಒಂದು ಸಮೂಹ ಇರ್ತಲ್ಲ, ಅಲ್ಲಿನ ಮುಂದಿನ ದಿನಗಳಲ್ಲಿ ನಮಗೆ ಎತ್ತರಕ್ಕೂ ಇಳಿಬಹುದು, ಅಲ್ಲಿಂದ ತಳಗಿಳಿಸಬಹುದು ಅನ್ನುವ ಒಂದು ಸಮೂಹ ಉಂಟಾಗುತ್ತದೆ ಅಂತ ಸಂಪೂರ್ಣ ಜ್ಞಾನ ಅರವತ್ಮೂರನೇ ಶ್ಲೋಕದಲ್ಲಿ ಹೇಳಿದ್ದಾರೆ. ಮತ್ತು ಇನ್ನಷ್ಟು ಸಂಸ್ಕೃತಿಯ ಭ್ರಮೆಯಿಂದ ಬುದ್ಧಿ ನಾಶವಾಗುತ್ತದೆ. ಅಂದ್ರೆ ಸಂಸ್ಕೃತಿ ಅಂದ್ರೆ ನಾವು ಸಂಸ್ಕೃತಿ ಅಂತ ಬಂದಾಗ ನಮ್ಮ ದೇಶದ ಬಗ್ಗೆ ಆಗ್ಲಿ ಏನೇ ಆಗ್ಲಿ ಒಂದು ನಮ್ಮ ನಡೆವಳಿಕೆಯನ್ನು ನಡವಳಿಕೆಯನ್ನು ಎಲ್ಲರಿಗೂ ಸಂಪೂರ್ಣವಾಗಿ ತೋರಿಸ್ತೀವಿ. ನಾವು ಈ ತರ ಇರ್ತೀವಿ, ನಮ್ಮ ಬಟ್ಟೆಗಳಂದ್ರೆ ಈ ತರ, ನಮ್ಮ ಆ ಏನಿದೆ ನಮ್ಮ ಸುತ್ತಮುತ್ತಲಿನ ಆಡಂಬರಗಳಾಗ್ಲಿ ಏನೇ ಆಗ್ಲಿ ಅದನ್ನು ನಾವು ಎಲ್ರಿಗೂ ರೂಪಿಸ್ತೀವಿ. ಇದು ನಮ್ಮ ಕಡೆ ಈ ತರ ಸಂಸ್ಕೃತಿ ಅಂತ ಅಂತಾರೆ, ಏನೋ ಒಂದು ಆಗ್ಲಿ ನಾವು ಎಲ್ರಿಗೂ ಹೇಳ್ತೀವಿ ಸಂಸ್ಕೃತಿ ಅಂತ. ಅವ್ರಿಗೆ ನಿಜ ಅನ್ನುವ ಒಂದು ಸಂದರ್ಶನವನ್ನು ನಾವು ನೀಡ್ತೀವಿ. ಇವತ್ತು ದಿನ ನಾವು ಸಂಸ್ಕೃತಿಯ ಭ್ರಮೆ ಅಂದ್ರೆ ನಾವು ನಮ್ಮನ್ನೇ ನಾವು ಒಂದು ಭ್ರಮೆ ತರ ಬದುಕ್ತಾ ಇರ್ತೀವಿ. ಯಾವ ತರ ಅಂದ್ರೆ ನಮ್ಮೊಡನೆ ಈ ತರ ಇದೆ, ಸಂಸ್ಕೃತಿಯಿಂದ ಮಾತಾಡೋಕೆ ಬರಲ್ಲ, ಸಂಸ್ಕೃತಿಯಿಂದ ಇಟ್ಕೊಳ್ಳೋಕ್ಕೂ ಬರಲ್ಲ, ಸಂಸ್ಕೃತಿಯಿಂದ ನಾವು ಯಾರಿಗೂ ಮಾತಾಡ್ಸೋಕ್ಕೂ ಆಗಲ್ಲ. ಹಾಗಾಗಿ ಅದನ್ನ ಒಂದು ಭ್ರಮೆಯಿಂದ ಮತ್ತು ನಾಶವನ್ನು ಗೊಳಿಸ್ಕೊಂಡ್ಬಿಡ್ತೀವಿ. ಏನಪ್ಪಾ ಅಂದ್ರೆ ನಾವು ತಿಳ್ಕೊಳ್ಳಾರ್ದೆ ಏನೋ ಒಂದು ಮಾತಾಡ್ತೀವಿ, ಏನೋ ಒಂದು ನಾವು ಸಂಸ್ಕೃತಿ ಅಂತ ಬಂದಾಗ ನಮ್ಮ ಒಂದು ಊರಲ್ಲೇ ಆಗ್ಲಿ, ನಮ್ಮ ಒಂದು ದೇಶದಲ್ಲೇ ಆಗ್ಲಿ, ಎಲ್ಲೇ ಆಗ್ಲಿ ನಮ್ಮ ಸಂಸ್ಕೃತಿಯನ್ನು ನಾವು ನಾಶ ಮಾಡ್ದಂಗೆ ಇರ್ಬೇಕು. ಅಂದ್ರೆ ಸ ಇದರಲ್ಲಿ ಸಂಸ್ಕೃತಿ ಅಂತ ಬಂದಾಗ ಒಂದು ನಡವಳಿಕೆ ಆಗ್ಲಿ, ಮಾತುಗಳಾಗ್ಲಿ, ಒಂದು ಸಂಪೂರ್ಣ ಜ್ಞಾನ ಅನ್ನೋದು ಒಂದು ಇರಬೇಕು ಅನ್ನುವ ಭಗವದ್ಗೀತೆಯಲ್ಲಿ ಸಂಸ್ಕೃತಿ ನಾಶ ಆಗುವ ಹೇಗೆ ಆಗುವ ಅಂತ ಹೇಳ್ತಿದ್ದಾರೆ. ಮತ್ತು ಬುದ್ಧಿನಾಶ ಮನುಷ್ಯನು ಮತ್ತೆ ಐಹಿಕ ಪ್ರಪಂಚದಲ್ಲಿ ಮುಳುಗುತ್ತಾರೆ. ಅಂದ್ರೆ ಅವರು ನಾಶ, ಬುದ್ಧಿಯನ್ನು ನಾಶಗೊಳಿಸಿದಾಗ ಅವರು ಒಂದು ಐಹಿಕ ಐಹಿಕ ಅಂದ್ರೆ ಒಂದು ಅವರಾದ ಒಂದು ಜೀವನದಲ್ಲಿ ಮುಳುಗ್ಬಿಡ್ತಾರೆ. ಅಂದ್ರೆ ಮುಂದಿನ ಏನಾಗುತ್ತೆ ಏನಿಲ್ಲ ಅನ್ನೋದು ಅವರಿಗೆ ಪರಿ ಪರಿಜ್ಞಾನ ಇರುವುದಿಲ್ಲ. ಹಾಗಾಗಿ ಅವರಿಗೆ ಒಂದು ಐಹಿಕ ಪ್ರಪಂಚ ಅಂತ ಒಂದು ಸಣ್ಣ ಪ್ರಪಂಚ ಹೇಗೆ ಅವರ ಒಳನೆ ಇರುವ ಒಂದು ಏನೇ ಝೋನ್ ಅಂತಾರಲ್ಲ, ಕಂಫರ್ಟ್ ಝೋನ್ ಅಲ್ಲಿ ಅವ್ರು ಮುಳುಗ್ತಾರೆ. ಏನು ಸಮಾಜದಲ್ಲಿ ಏನ್ ನಡ್ತಾ ಇದೆ ಏನಿಲ್ಲ ಅನ್ನೋದು ಅವರಿಗೆ ತಿಳುವ ಇರುವುದಿಲ್ಲ, ತಿಳಿದು ತಿಳ್ಕೊಳ್ಳೋಕು ಆಗೋದಿಲ್ಲ ಅಂತ ಅವರು ಅಲ್ಲಿನ ಒಂದು ಮುಳುಗ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಮತ್ತು ಶ್ರೀಲೀಲಾ ರೂಪ ಗೋಸ್ವಾಮಿಯವರು ಆದೇಶ ಸಂದೇಶವನ್ನು ನೀಡಿದ್ದಾರೆ. ಕೃಷ್ಣ ಪ್ರತಿಜ್ಞೆಯಲ್ಲಿ ಬಳಸಿಕೊಂಡನೆ ಪ್ರತಿಯೊಂದು ವಸ್ತುವು ಭಗವಂತನ ಸೇವೆಗೆ ಒದಗುತ್ತದೆ ಎಂದು ತಿಳಿಸುತ್ತದೆ. ಅಂದ್ರೆ ಪ್ರತಿ ಒಂದು ವಸ್ತು ಅಂದ್ರೆ ನಮ್ಮ ಒಂದು ಏನೇನಾಗ್ಲಿ ವಸ್ತುಗಳು ಅಂತ ಬಂದಾಗ ಶ್ರೀ ಕೃಷ್ಣ ಪ್ರತಿಜ್ಞೆಯ ಅರಿವಿಲ್ಲದವನು ಕೃತಕವಾಗಿ ಪ್ರಾಪಂಚಿಕ ವಸ್ತುಗಳನ್ನು ದೂರವಿಡಲು ಪ್ರಯತ್ನಿಸುತ್ತಾರೆ. ಅಂದ್ರೆ ನಾವೇನನ್ನಾಗ್ಲಿ ಮಾಡುವಾಗ ಒಂದು ವಸ್ತುವಿಂದ ನಮಗೆ ಹಾನಿ ಆಗುತ್ತೆ ಅಂದ್ರೆ ಆ ವಸ್ತುವಿಂದ ನಾವು ದೂರ ಇರ್ತೀವಿ ಮತ್ತು ಕೃತಿಕವಾಗಿ ಅದನ್ನು ಬೇಡ, ನಾವು ಪ್ರಯತ್ನ ಮಾಡ್ತಿರ್ತೀವಿ, ಬೇಡ ನಾವು ಇದನ್ನು ಮಾಡೋಲ್ಲ, ಏನಿಲ್ಲ. ನಾವು ಒಂದು ಉದಾಹರಣೆ ಹೇಳ್ತೀವಿ, ಯಾರೋ ಒಬ್ರು ಏನನ್ನಾಗ್ಲಿ ಒಂದು ಹ್ಯಾಬಿಟ್ ಅಂತ ಮಾಡ್ಕೊಂಡಿರ್ತಾರೆ, ಆ ಹ್ಯಾಬಿಟ್ನ ಬಿಡೋಕ್ಕಾಗ್ತಾ ಇರಲ್ಲ, ಆ ಹ್ಯಾಬಿಟ್ನ ಪ್ರಯತ್ನ ಪಡ್ತಾರೆ, ಕೃತಜ್ಞಕವಾಗಿ ಪ್ರಯತ್ನ ಪಡ್ತಾರೆ, ಅದು ಬಿಡೋಕ್ಕಾಗಲ್ಲ. ಪ್ರಯತ್ನ ಪಟ್ಟು ಪಟ್ಟು ಒಂದಿನ ಏನೋ ಒಂದು ಆಗ್ತಾರೆ ಅನ್ನೋದು ಹೇಳ್ತಿದ್ದಾರೆ. ಪ್ರಾಮಾಣಿಕವಾಗಿ ಅವರು ಐಹಿಕ ಬಂಧನದಿಂದ ಬಿಡುಗಡೆಯನ್ನು ಬಯಸಿದರೂ ವೈರಾಗ್ಯದ ಪರಿಪೂರ್ಣ ಹಂತವನ್ನು ಮುಟ್ಟುವುದಿಲ್ಲ. ಅಂದ್ರೆ ಒಂದು ಐಹಿಕ ವೈರಾಗ್ಯ ಪರಿಪೂರ್ಣ ಹಂತವನ್ನು ಅಂದ್ರೆ ನಮ್ಮ ಒಂದು ಹಂತ ಇರುತ್ತೆ, ಆ ಹಂತವನ್ನು ಪರಿಪೂರ್ಣವಾಗಿ ಮುಟ್ಟೋಕೆ ಆಗಲ್ಲ. ಅದನ್ನು ಎದಕ್ಕೆ ಅಂದ್ರೆ ಅವರು ಅಲ್ಪವರು ಆಗಿರ್ತಾರೆ ಮತ್ತು ಅವರು ಒಂದು ಏನನ್ನಾಗ್ಲಿ ಒಂದು ವಸ್ತುವಿನ ಹಿಂದೆ ಬಿದ್ದಾಗ ಅದನ್ನು ರೂಪಿಸ್ಕೊಳ್ಳೋಕೆ ಆಗ್ಲಾರ್ದೆ ಅವರು ಅಲ್ಲಿಗೆ ಮುಳುಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವರ ಕಥಾಕಥಿತ ವೈಗರ್ಯ ಪಲುಗು ಅಥವಾ ಅಷ್ಟು ಮುಖ್ಯವರಲ್ಲದ್ದು. ಇದಕ್ಕೆ ಪ್ರತಿಯಾಗಿ ಕೃಷ್ಣ ಪ್ರತಿಜ್ಞೆ ಇರುವನು ಪ್ರತಿಯೊಂದು ವಸ್ತುವನ್ನು ಭಗವಂತಾನೆ. ಅಂದ್ರೆ ನಮ್ಮ ಒಂದು ಏನನ್ನಾಗ್ಲಿ ಒಂದು ವಸ್ತುವಿನಾಗ್ಲಿ ನಾವು ಏನನ್ನಾಗ್ಲಿ ತಗೊಂಡಾಗ ನಮ್ಮ ಒಂದು ರೂಪಿಸ್ಕೊಳ್ಬೇಕಾದ್ರೆ ನಮ್ಮ ಜೀವನ ಇದರಿಂದ ಏನಾದರೂ ಚೇಂಜಸ್ ಆಗ್ಬೋದು ಅಂದ್ರೆ ಅದಕ್ಕೆ ನಾವು ದಿನನಿತ್ಯವಾಗಿ ಪೂಜೆ ಮಾಡ್ತೀವಿ, ನಮಸ್ಕಾರ ಮಾಡ್ತೀವಿ. ಇವತ್ತು ನಾವು ನಾವೇನಾದ್ರೂ ಮಾಡ್ತಾ ಇದೀವಿ ಅಂದ್ರೆ ನಾವು ಭಗವದ್ಗೀತೆಗೆ ನಮಸ್ಕಾರ ಮಾಡ್ತೀವಿ, ನಮ್ಮ ಕ್ಯಾಮ್ರಾಗೆ ನಮಸ್ಕಾರ ಮಾಡ್ತೀವಿ. ಎದಕ್ಕಂದ್ರೆ ನಮ್ಮ ಒಂದು ಒಂದು ಇದನ್ನು ನಮಗೆ ಒಂದು ಜೀವನ ಕೊಡುತ್ತೆ ಅಂದ್ರೆ ಅದನ್ನ ನಾವು ಭಗವಂತನೇ ಅಂತಾನೆ ತಿಳ್ಕೋಬೇಕು. ಹಾಗಾಗಿ ಭಗವಂತನು ಹೇಳ್ತಿದ್ದಾರೆ, ನಿಮ್ಮ ಒಂದು ಏನನ್ನೇ ವಸ್ತು ಆಗ್ಲಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳುತ್ತದೆ ಅಂದ್ರೆ ಅದನ್ನೇ ಭಗವಂತನ ಅಂತಾನೆ ತಿಳ್ಕೊರಿ, ಅದನ್ನೇ ನಮಸ್ಕಾರ ಅಂತ ಮಾಡ್ಕೊಂಡು ತಿಳ್ಕೊರಿ. ಎದಕ್ಕಂದ್ರೆ ಅದನ್ನೇ ನಿಮ್ಮ ಒಂದು ಜೀವನವನ್ನು ರೂಪಿಸ್ಕೊಡುವುದು. ಹಾಗಾಗಿ ಇವತ್ತು ಭಗವಂತನ ಒಂದು ರೂಪಿಸ್ಕೊಳ್ಳುವ ಒಂದು ಬುದ್ಧಿ ನಾಶದ ಬುದ್ಧಿ ಶಕ್ತಿಯನ್ನ ತಿಳ್ಕೊಂಡಿವಿ. ಹಾಗಾಗಿ ಇವತ್ತಿನ ಶ್ಲೋಕಗಳು ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಅರವತ್ಮೂರನೇ ಶ್ಲೋಕ ನಿಮ್ಗೆ ಸಂಪೂರ್ಣವಾಗಿ ತಿಳಿದಿದೆ ಅಂತ ನಾನು ಅರ್ಥೈಸ್ಕೊಳ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಮುಂದಿನ ದಿನಗಳ ಅರವತ್ನಾಲ್ಕನೇ ಶ್ಲೋಕಕ್ಕೆ ಎಲ್ಲರೂ ಎಲ್ಲರಿಗೂ ನಮಸ್ಕಾರ. ಮತ್ತು ಇವತ್ತಿನ ಶ್ಲೋಕವನ್ನು ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇವತ್ತಿನ ಶ್ಲೋಕ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳಿ, ನಿಮ್ಮ ಬುದ್ಧಿಶಕ್ತಿಯನ್ನು ರೂಪಿಸ್ಕೊಳ್ಳಿ. ಮತ್ತು ಇವತ್ತಿನ ಭಗವದ್ಗೀತೆ ಮುಕ್ತಾಯಗೊಳಿಸೋದಕ್ಕಿಂತ ಮೊದಲು ಶ್ರೀಕೃಷ್ಣ ಪರಮಾತ್ಮನ ಒಂದು ಜಪ ಮಾಡಿ ಮುಗಿಸೋಣ ಬನ್ನಿ.
ಓಂ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಕೃಷ್ಣ ಹರೇ ರಾಮ ಹರೇ ರಾಮ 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 ಹರೇ ರಾಮ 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 ಹರೇ ರಾಮ. ಈ ಜಪವನ್ನು ನಿರಂತರವಾಗಿ ದಿನಕ್ಕೆ ಒಂದು ಹನ್ನೊಂದು ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಿ. ಮತ್ತು ಎಲ್ಲರಿಗೂ ರಾಧೆ ರಾಧೆ. ಇವತ್ತಿನ ಶ್ಲೋಕ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.